ಒಂದು ನಿಮಿಷ, ಒಂದು ನಿಮಿಷ. ಬನ್ನಿ ಮೇಡಮ್, ಇಲ್ಲಿ ಬನ್ನಿ, ಇನ್ನೊಂಚೂರು ಮುಂದಕ್ಕೆ, ಅಡ್ಡ ಬರ್ಬೇಡಿ.
ಎಲ್ಲರಿಗೂ ನಮಸ್ಕಾರ. ಬಸ್ ಸ್ಟ್ಯಾಂಡು ಗಣಪತಿ ಅಂದರೆ ಇದು ನಗರಸಭೆಯ ಗಣಪತಿ, ಜಾತ್ಯತೀತ ಗಣಪತಿ. ಇದು ಸುಮಾರು 71 ವರ್ಷಗಳಿಂದ ಗಣಪತಿ ಪ್ರತಿಷ್ಠಾಪನೆ ಆಗಿ ನಮ್ಮ ಹಿರೀಕರೆಲ್ಲ ಈ ಗಣಪತಿಯ ಒಂದು ಸಂಸ್ಥೆ ಮಾಡಿ ಇವತ್ತು ನಾವು ಅದು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಏನು ನಮ್ಮ ಗಣಪತಿಯ ವೈಶಿಷ್ಟ್ಯ ಏನಪ್ಪ ಅಂದರೆ, ಎಲ್ಲ ಜನಾಂಗ ಸೇರಿ ನಮ್ಮ ಗಣಪತಿ ಉತ್ಸವ ನಾವು ಭಾಳ ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ. ದಿನನಿತ್ಯ ಪ್ರತಿಯೊಂದು ಶಾಸ್ತ್ರೋಕ್ತವಾಗಿ ಪೂಜೆ ಪುರಸ್ಕಾರಗಳು, ಅದರಲ್ಲೂ ಸುಮಾರು 3000 ಜನಕ್ಕೆ ಪ್ರಸಾದ ವಿನಿಯೋಗ. ಅದರಂತೆ 27ನೇ ತಾರೀಕು ಗಣಪತಿಯನ್ನು ಏನು ನಾವು ಪ್ರತಿಷ್ಠಾಪನೆ ಮಾಡ್ದೋ ಅವತ್ತಿನಿಂದ ಇವತ್ತವರೆಗೆ ನಾವು ಗಣಪತಿನ ಶಾಸ್ತ್ರೋಕ್ತವಾಗಿ ಪೂಜೆ ಪುರಸ್ಕಾರ ಪ್ರಸಾದ ವಿನಿಯೋಗ ಮಾಡ್ಕೊಂಡು ಬರ್ತಾ ಇದ್ದೀವಿ. 20ನೇ ತಾರೀಕು ರಾಜ ಬೀದಿಗಳಲ್ಲಿ, ನಗರದ ರಾಜ ಬೀದಿಗಳಲ್ಲಿ ಮೆರವಣಿಗೆ ರೂಪದಲ್ಲಿ ಕರ್ನಾಟಕದ ಅಂತಾರಾಜ್ಯದ ಮೂಲೆ ಮೂಲೆಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕರೆಸಿ ಸುಮಾರು ಹೂವಿನ ಗೌರಮ್ಮ ಗಣಪತಿಯ ಹೂವಿನ ರಥ ನಾವು ಮಾಡಿಸ್ದಂಗೆ ನಾನು ಎಲ್ಲಿ ನೋಡಿಲ್ಲ ಕರ್ನಾಟಕದಲ್ಲಿ. ಹೂವಿನ ರಥದಲ್ಲಿ ಕೂರಿಸಿ ಭಾಳ ವೈಭವಪೂರ್ವಕವಾಗಿ ಉತ್ಸವ ಮಾಡಿ ರಾತ್ರಿ 9:30 ಗಂಟೆಗೆ ದೇವಗಿರಿಯಲ್ಲಿ ತೆಪ್ಪೋತ್ಸವ ಮೂಲಕ ಸಾರ್ವಜನಿಕರ ಏನು ಒಂದು ನಮ್ಮ ದೇವಗೆರೆ ಇದೆ, ಆ ಸಾರ್ವಜನಿಕರು ನೋಡುವ ರೀತಿಯಲ್ಲಿ ವಿಸರ್ಜನೆಯನ್ನು ನಮ್ಮ ಗಣಪತಿ ಉತ್ಸವ ಅಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಅದರಂತೆ ಮಂಗಳವಾರ ಸುಮಾರು 10,000 ಜನಕ್ಕೆ ಸಾರ್ವಜನಿಕ ಭೋಜನವನ್ನು ಭಾಳ ಚೆನ್ನಾಗಿ ಭೋಜನವನ್ನು ಏರ್ಪಡಿಸಿ ಸಾರ್ವಜನಿಕರಿಗೆ ತೃಪ್ತಿಯಾಗುವ ರೀತಿಯಲ್ಲಿ ಅನ್ನ ಸಂತರ್ಪಣೆಯನ್ನು ಸಹ ಏರ್ಪಡಿಸಿದ್ದೀವಿ. ಇದು ಹಿರೀಕರು ಮಾಡ್ಕೊಂಬಂದಿರೋದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಯಾವ ರಾಜಕೀಯ ಇಲ್ಲ, ಎಲ್ಲ ಜನಾಂಗ ಸೇರಿ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಎಲ್ರಿಗೂ ಹಾಸನ ನಗರದ ಜನತೆಗೆ, ಗ್ರಾಮೀಣ ಜನದ ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ನಾಗರಿಕರಿಗೆ, ಬಂಧು ಬಳಗಕ್ಕೆ ನಾನು ಹಾಸನ ನಗರದ ಶ್ರೀ ಗಣಪತಿ ಸೇವಾ ಸಂಸ್ಥೆಯ ಅಧ್ಯಕ್ಷನಾಗಿ ಡಾಕ್ಟರ್ ನಾಗರಾಜ್ ಅವರು ಹೃತ್ಪೂರ್ವಕವಾದ ಒಂದು ನಮಸ್ಕಾರಗಳನ್ನು ತಿಳಿಸ್ತೀನಿ. ನಾವು ಈ ಸಲ ಗಣಪತಿ ಉತ್ಸವ 71ನೇ ಉತ್ಸವ, 71 ವರ್ಷಗಳ ಉತ್ಸವ ನಾವು ಮಾಡ್ತಾಯಿದ್ದೀವಿ. ಇದು 71ನೇ ಇಸ್ವಿ, 71 ವರ್ಷ ಆಯಿತು ಇವತ್ತಿಗೆ ನಡೆಸ್ತಾ ಇರೋದು. ನಾವು ಭಾಳ ಅಚ್ಚುಕಟ್ಟಾಗಿ ಒಂದು ಇತಿಹಾಸ ಪ್ರಸಿದ್ಧವಾದ ಗಣೇಶೋತ್ಸವವನ್ನು ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾವು ಮೈಸೂರು ಈ ದಸರಾ ಉತ್ಸವ ನಡೀತು, ಅದೇ ಮಾದರಿಯಲ್ಲಿ ನಾವು ಮೊದಲಿಂದಲೂ ಕೂಡ ಇವತ್ತು ಏನು ನಮ್ಮ ಕಾರ್ಯದರ್ಶಿಗಳು ಹೇಳಿದರು ಚೆನ್ನವೀರಪ್ಪನವರು, ಆ ರೀತಿ ನಾವು ಭಾಳಷ್ಟು CS ಕೃಷ್ಣಪ್ಪನವರ ಕಾಲದಿಂದ ಕೂಡ ಅವರು ಸಂಸ್ಥಾಪನೆ ಮಾಡಿದಂಥ ಈ ಗಣಪತಿ ಸೇವಾ ಸಂಸ್ಥೆ ಎಲ್ಲ ಹಾಸನ ನಗರದ ಹಿರಿಯ ಮಾಜಿ ನಗರಸಭಾ ಅಧ್ಯಕ್ಷರುಗಳು ಅವರೆಲ್ಲ ನಮ್ಮ ಹೆಸರು ಹೇಳೋಕೆ ಹೋದರೆ ಅದು ಒಂದು ಉದ್ದ ಒಂದು ದೊಡ್ಡ ಪಟ್ಟಿನೇ ಆಗುತ್ತೆ. ಅವರ ಒಂದು ಸಹಕಾರದೊಂದಿಗೆ ನಗರಸಭೆಯ ಒಂದು ಸಹಕಾರ ಮತ್ತು ಸಾರ್ವಜನಿಕರ ಸಹಕಾರ ಎಲ್ಲ ಮತ್ತು ಪೊಲೀಸ್ ಅಧಿಕಾರಿಗಳ ಸಿಬ್ಬಂದಿ ವರ್ಗದವರ ಮತ್ತು ಪತ್ರಕರ್ತರ ಸಹಕಾರದೊಂದಿಗೆ ಭಾಳ ಅಚ್ಚುಕಟ್ಟಾಗಿ ಪ್ರತಿ ವರ್ಷವೂ ನಡೆಸ್ಕೊಂಡು ಬರ್ತಾಯಿದ್ವಿ. ಈ ವರ್ಷ 27ನೇ ತಾರೀಕಿನಿಂದ ಕಳೆದ ತಿಂಗಳು ಆಗಸ್ಟ್ ಪ್ರಾರಂಭವಾದ 24 ದಿವಸ ಈ ಗಣೇಶ ಉತ್ಸವ ನಡೆಯುತ್ತೆ. ಪ್ರತಿ ದಿವಸ ಬೆಳಗ್ಗೆ 9 ಗಂಟೆಗೆ ಅಭಿಷೇಕ, ಪೂಜಾ ಕೈಂಕರ್ಯ ಮತ್ತು 12:30ಕ್ಕೆ ಮಹಾಮಂಗಳಾರತಿ. ವಿಶೇಷವಾಗಿ ಮಹಾಮಂಗಳಾರತಿಗೆ ನಮ್ಮ ಸಾರ್ವಜನಿಕರು ತನುಮನ ಧನ ಸಹಾಯವನ್ನು ಮಾಡಿ ಸೇವಾ ಪ್ರಸಾದಗಳನ್ನು ಮಾಡಿಸ್ತಾ ಇದ್ದಾರೆ. ಪ್ರತಿ ದಿವಸ 3000 ಜನಕ್ಕೆ ಎಲ್ಲ ಭಕ್ತಾದಿಗಳು ಮತ್ತು ವಿದ್ಯಾರ್ಥಿಗಳು, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಪಾಪ ಬೆಳಗ್ಗೆ ತಿಂಡಿ ತಿಂದಿರೋದಿಲ್ಲ, ಅವ್ರು ಬಂದು ಇಲ್ಲಿ ಭಗವಂತನ ಆಶೀರ್ವಾದ ಪಡೆದು ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿ ದಿವಸ 5 ಗಂಟೆಯಿಂದ ಭಜನೆ ಕಾರ್ಯಕ್ರಮ ಮತ್ತು 7 ಗಂಟೆಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಇರ್ಬೋದು, ಸುಗಮ ಸಂಗೀತ, ಜನಪದ ಗೀತೆ, ಪ್ರತಿಯೊಂದು ಕೂಡ ಎಲ್ಲ ವೈವಿಧ್ಯಮತೆ ಉಳ್ಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರತಿ ದಿವಸ 24 ದಿವಸ ಸಂಜೆ ಹೊತ್ತು ರಾತ್ರಿ 9:30ವರೆಗೂ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ 18 ಮತ್ತು 19 ಬೆಂಗಳೂರಿಂದ ಜನಪದ ಗೀತೆ ಕಾರ್ಯಕ್ರಮವನ್ನು ವಿಶೇಷ 2 ತಂಡಗಳು ಬರುತ್ತೆ. 18 ಮತ್ತು 19ನೇ ತಾರೀಕು ಅವತ್ತು ಕೂಡ ಸಂಜೆ ಭಾಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಬೇಕು ಅಂತ ಹೇಳ್ಕೊಳ್ತಾ ಇದ್ದೀನಿ. 20ನೇ ತಾರೀಕು ಮುಖ್ಯವಾದ ರಾಜಬೀದಿಗಳಲ್ಲಿ ಸುಮಾರು ಒಂದು 4,000 ರಿಂದ 5,000 ಜನ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಎಲ್ಲ ಜನಪ್ರತಿನಿಧಿಗಳು ಕೂಡ ಇದರಲ್ಲಿ ಭಾಗವಹಿಸಿ ಅದಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಆ ಒಂದು ಉತ್ಸವ ಏನು ಮೈಸೂರು ದಸರಾ ರೀತಿಯಲ್ಲಿ ಒಂದು 25ರಿಂದ 30 ಕಲಾ ತಂಡಗಳು ಭಾಗವಹಿಸುತ್ತೆ. ಅಲ್ಲಿ ಆ ಕಲಾತಂಡಗಳು ಚಂಡೆಯಿಂದ ಹಿಡಿದು ಹುಲಿವೇಷ, ಗೊಂಬೆ ಕುಣಿತ, ಕೋಲಾಟ ಎಲ್ಲ ಇದು ಆ ಕಾರ್ಯಕ್ರಮಗಳ ಜೊತೆಗೆ ನಾವು ಗಣಪತಿ ಮತ್ತು ಗೌರಮ್ಮನ ಎಲ್ಲ ವಿವಿಧ ರಾಜಮಾರ್ಗಗಳಲ್ಲಿ ಸಂಚರಿಸಿ ಸಂಜೆ 7:30ಕ್ಕೆ ದೇವಗಿರಿಯಲ್ಲಿ ತೆಪ್ಪದ ಮೇಲೆ ಕೂರಿಸಿ ಅದನ್ನು ತೆಪ್ಪೋತ್ಸವ ನಡೆಸಿ 9 ಗಂಟೆಗೆ ನಾವು ಅದನ್ನು ವಿಸರ್ಜನೆ ಮಾಡಿಸ್ತೀವಿ. ಅವತ್ತಿನ ಕಾರ್ಯಕ್ರಮ ಐತೆ. ಮತ್ತು 22ನೇ ತಾರೀಕು ಮಂಗಳವಾರ ಅನ್ನದಾನ, ವಿಶೇಷವಾಗಿ ಅನ್ನದಾನವನ್ನು ನಾವು ಇಟ್ಕೊಂಡಿದ್ದೀವಿ.